ಕೋಲಾರ ನಗರದ ಅಂತರಗಂಗೆ ಬೆಟ್ಟದ ತೇರಳ್ಳಿ ರಸ್ತೆಯ ಸುಲ್ತಾನ್ ತಿಪ್ಪಸಂದ್ರದ ನಿವಾಸಿಗಳಾದ ಪಿದ್ದು ಬಿನ್ ಮುಜ್ಜು ಸಾದಿಕ್ ಬಿನ್ ಬಕಾಶ್ ಇಬ್ಬರು ಕುಡಿದ ಮತ್ತಿನಲ್ಲಿ ಬಿಹಾರ ಮೂಲದ ಮೊಹಮ್ಮದ್ ತೌಫಿಕ್ ಎಂಬುವ ವ್ಯಕ್ತಿಯನ್ನು ಬೆದರಿಸಿ ಐದು ಸಾವಿರ ಹಣವನ್ನು ಕಸಿದು ತೀವ್ರವಾಗಿ ಹಲ್ಲೆ ಮಾಡಿ ಬಲವಂತವಾಗಿ ಸುಲ್ತಾನ್ ತಿಪ್ಪಸಂದ್ರ ಕೆರೆಯ ಬಳಿ ಕರೆದುಕೊಂಡು ಹೋಗಿ ಲೈಂಗಿಕ ಕಿರುಕುಳ ನೀಡಿರುವ ಘಟನೆ ಮಂಗಳವಾರ ನಡೆದಿದೆ. ಮೊಹಮ್ಮದ್ ತೌಫಿಕ್ ಎಂಬುವರು ಮೂಲತಃ ಬಿಹಾರದವರಾಗಿದ್ದು, ನಗರದ ಜಮಾಲ್ ಶಾ ನಗರದಲ್ಲಿ ವಾಸವಾಗಿದ್ದು, ಗಾರೆ ಕೆಲಸದಿಂದ ಜೀವನ ನಡೆಸುತ್ತಿದ್ದು, ಎಂದಿನಂತೆ ಮಂಗಳವಾರ ಗಾರೆ ಕೆಲಸ ಮುಗಿಸಿಕೊಂಡು ರಾತ್ರಿ ಮನೆಗೆ ತೆರಳುತ್ತಿದ್ದಾಗ ಸುಮಾರು ಹತ್ತು ಮೂವತ್ತು ಗಂಟೆಯ ಸಮಯದಲ್ಲಿ ಬೈಪಾಸ್ ಬಳಿ ಇರುವ ಲಕ್ಷ್ಮೀ ಬಾರ್ ಎದುರು ಹೋಗುತ್ತಿದ್ದಾಗ ಫಿದ್ದು ಮತ್ತು ಸಾದಿಕ್ ಎಂಬುವರು ಬೆಲ್ಟ್ನಿಂದ ಹಲ್ಲೆ ಮಾಡಿ ತೀವ್ರವಾಗಿ ಗಾಯಗೊಳಿಸಿದ್ದು, ಆ ರಸ್ತೆಯಲ್ಲಿ ಓಡಾಡುವ ಜನರನ್ನು, ವ್ಯಾಪಾರಸ್ಥರನ್ನು ಮತ್ತು ಅಲ್ಲಿನ ನಿವಾಸಿಗಳನ್ನು ಬೆದರಿಸಿ ಚಾಕು ತೋರಿಸಿ ಹಣ ವಸೂಲಿ ಮಾಡುವ ಕೆಲಸವನ್ನ ಮಾಡುತ್ತಿದ್ದಾರೆ. ವಿಷಯ ತಿಳಿದು Al Ahmadiyya A one human rights welfare ಟ್ರಸ್ಟ್ನವರು ಪೊಲೀಸ್ನವರಿಗೆ ದೂರು ನೀಡಿದ್ದು, ಇಬ್ಬರು ಆರೋಪಿಗಳನ್ನು ಪೊಲೀಸರು ಬಂಧಿಸಿದ್ದಾರೆ. ಸುಲ್ತಾನ್ ತಿಪ್ಪಸಂದ್ರ ನಗರದ ಸುತ್ತಮುತ್ತ ಯಾವುದೇ ಅಹಿತಕರ ಘಟನೆಗಳು ನಡೆದರೆ ಅಲ್ ಅಹ್ಮದಿಯಾ ಟ್ರಸ್ಟ್ನವರು ಸ್ಪಂದಿಸಿ ಅಲ್ಲಿನ ಸಮಸ್ಯೆಗಳು ಪರಿಹರಿಸುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಇತ್ತೀಚೆಗೆ ನಗರದಲ್ಲಿ ಯುವಕರು ಮಾದಕ ದ್ರವ್ಯಗಳ ಸೇವನೆ, ಕುಡಿಯುವುದು, ಪುಂಡರ ಹಾವಳಿ ಹೆಚ್ಚಾಗುತ್ತಿದ್ದು, ರಾತ್ರಿ ವೇಳೆ ಸುಲ್ತಾನ್ ತಿಪ್ಪಸಂದ್ರ ರಸ್ತೆಯಲ್ಲಿ ಸಾರ್ವಜನಿಕರು ಓಡಾಡಲು ಭಯಪಡುವ ಸಮಸ್ಯೆ ಎದುರಾಗಿದೆ.
मोहम्मद तौकीर।
क्या वास्ते? हाँ,
मोहम्मद तौकीर। मोहम्मद तौकीर।
कब हुआ इसे?
ये रात को हुआ मतलब।
कितने जने मारे नो?
दो आदमी।
दो जने। क्या वास्ते मारे सुनो?
मतलब मेरे से पहले पैसा मांगा, फिर मेरे को ले आया, फिर बोला मैं तुमको पिलाता, फिर मेरे को दोनों आदमी पकड़ के और मतलब यहाँ लेके और बेल्ट गर्दन में बांध दिया, तब मारने लगा।